Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರ ಎಪ್ಪತ್ತೊಂಬತ್ತರಲ್ಲಿ ಕಥೆಯನ್ನು ಮುಂದುವರಿಸೋಣ. ನಮ್ಮ ಮಧ್ಯೆ ಇರುವ ಈ ರಿಲೇಷನ್ ಯಾರಿಗೂ ಗೊತ್ತಾಗಬಾರದು, ಪ್ರಾಮಿಸ್ ಮಾಡಿ ಎಂದು ಕೈಯನ್ನು ಮುಂದಕ್ಕೆ ಚಾಚಿದನು ಮಹೇಶ್. ಸಿದ್ಧಾರ್ಥ್ ಕೃಷ್ಣ ಪ್ರಸಾದ್ರವರು ಮುಖಗಳು ನೋಡಿಕೊಂಡರು. ನೋ ಮಹಿ, ನಾನು ಒಪ್ಪಿಕೊಳ್ಳುವುದಿಲ್ಲ. ಒಬ್ಬ ತಂದೆಯಾಗಿ ನಿನ್ನನ್ನು ನೋಡಿಕೊಳ್ಳಬೇಕಾದ ಜವಾಬ್ದಾರಿ ನನಗೆ ಇದೆ. ಈಗಾಗಲೇ ಜೀವನದಲ್ಲಿ ತುಂಬ ಕಷ್ಟಗಳನ್ನು ಅನುಭವಿಸಿದ್ದೀಯ. ಈಗ ಗೌರಿ ಸಹ ಇಲ್ಲ. ಯಾರೂ ಇಲ್ಲದ ಅನಾಥೆ ಥರ ನಾನು ನಿನ್ನನ್ನು ಬಿಡಲಾರೆನು. ನೀನು ನನ್ನ ದೊಡ್ಡ ಮಗನಾಗಿ ನಮ್ಮ ಮನೆಗೆ ಬರಬೇಕು ಅಂತ ಕೃಷ್ಣ ಪ್ರಸಾದ್ರವರು ಹೇಳುತ್ತಿದ್ದರೆ ಕಣ್ಣು ಮಿಟುಕಿಸುವುದರೊಳಗೆ ಸಿದ್ಧಾರ್ಥ್ ಕೃಷ್ಣ ಪ್ರಸಾದ್ರವರ ಕೈಯನ್ನು ತೆಗೆದುಕೊಂಡು ತನ್ನ ತಲೆಯ ಮೇಲೆ ಇಟ್ಟುಕೊಂಡನು ಮಹೇಶ್. ಸಿದ್ಧಾರ್ಥ್ ಕೃಷ್ಣ ಪ್ರಸಾದ್ರವರು ಬೆರಗಾಗಿ ನೋಡುತ್ತಿದ್ದರೆ, ನಾನು ನಿಮ್ಮ ಮಗ ಎನ್ನುವ ಸತ್ಯ ನೀವು ಯಾವತ್ತಿಗೂ ಹೊರಗೆ ಇಡಬಾರದು. ಹೊರಗೆ ಇಟ್ಟರೆ ನಾನು ಸತ್ತಷ್ಟು ಹಣೆ ಎಂದು ಮಹೇಶ್ ಹೇಳಿದ್ದರಿಂದ ತುಂಬ ಶಾಕ್ ಆದರು ಸಿದ್ಧಾರ್ಥ್ ಕೃಷ್ಣ ಪ್ರಸಾದ್ರವರು. ಸಿದ್ಧಾರ್ಥ್ ಕೈಯನ್ನು ಹಿಂದಕ್ಕೆ ತೆಗೆದುಕೊಂಡು, ಏನಣ್ಣ ಇದು, ನಿನಗಿಂತಲೂ ನಮಗೆ ರೆಪ್ಯುಟೇಷನ್ ಜಾಸ್ತಿ ಅಲ್ಲ. ನಿಜ ಗೊತ್ತಾದರೆ ಈ ಸೊಸೈಟಿ ಕೆಲವು ದಿನಗಳು ಮಾತನಾಡಿಕೊಳ್ಳುತ್ತಾರೆ, ಆನಂತರ ಎಲ್ಲರೂ ಮರೆತೋಗ್ತಾರೆ. ನಮಗೆ ನೀನು ಮುಖ್ಯ. ಇಷ್ಟು ದಿನ ತಂದೆ ಯಾರು ಅಂತ ಗೊತ್ತಿಲ್ಲದೆ ಬೆಳೆದೆ. ಈಗ ತಂದೆ ಇದ್ದೂ ಸಹ ಇಲ್ಲದವನ ಥರ ಉಳಿಯುವುದು ನನಗೆ ಸ್ವಲ್ಪನೂ ಇಷ್ಟ ಇಲ್ಲ. ಎಂಥ ಪರಿಸ್ಥಿತಿಗಳು ಬಂದರೂ, ಯಾರು ಒಪ್ಪಿಕೊಂಡರೂ ಒಪ್ಪಿಕೊಳ್ಳದಿದ್ದರೂ ನೀನು ಡ್ಯಾಡಿಗೆ ಮಗಾನೆ. ಈ ಸತ್ಯ ಯಾವತ್ತಿಗೂ ಬದಲಾಗುವುದಿಲ್ಲ. ಇಷ್ಟೊಂದು ಉನ್ನತವಾಗಿ ಯೋಚಿಸುವುದು ನಿನ್ನ ಒಳ್ಳೆಯತನ ಸಿದ್ದು. ಅದಕ್ಕೆ ನಿಮ್ಮಂತಹ ಒಳ್ಳೆಯವರಿಗೆ ನನ್ನಿಂದ ಯಾವುದೇ ರೀತಿಯ ತೊಂದರೆ ಆಗಬಾರದು ಅಂತಾನೆ ನಾನು ಈ ಡಿಸಿಷನ್ ತೆಗೆದುಕೊಂಡಿದ್ದೇನೆ. ಪ್ಲೀಸ್ ಈ ವಿಷಯದ ಬಗ್ಗೆ ಇಲ್ಲಿಗೆ ಬಿಟ್ಬಿಡಿ ಎಂದನು ಸ್ಥಿರವಾಗಿ. ಸಿದ್ಧಾರ್ಥ್ ಕೃಷ್ಣ ಪ್ರಸಾದ್ರವರಿಗೆ ಏನು ಮಾತನಾಡಬೇಕು ಅಂತ ಅರ್ಥವಾಗದೆ ಹಾಗೇ ನೋಡುತ್ತಿದ್ದಾರೆ. ಸ್ವಲ್ಪ ಹೊತ್ತು ಅವರ ಮಧ್ಯೆ ಮೌನ ಆವರಿಸಿತು. ಕೃಷ್ಣ ಪ್ರಸಾದ್ರವರು ಭಾರವಾಗಿ ನಿಟ್ಟುಸಿರು ಬಿಡುತ್ತಾ, ಸರಿ ಮಹಿ, ಈ ವಿಷಯದಲ್ಲಿ ಇನ್ನೂ ನಿನ್ನನ್ನು ಫೋರ್ಸ್ ಮಾಡುವುದಿಲ್ಲ. ಬಟ್ ಒಂದು ವಿಷಯ ನೆನ್ಪಿಟ್ಕೋ, ಒಂದೇ ಮನೆಯಲ್ಲಿ ಒಂದತ್ರ ಇಲ್ಲದಷ್ಟು ಮಾತ್ರಕ್ಕೆ ನಮ್ಮ ಮಧ್ಯೆ ಇರುವ ರಕ್ತ ಸಂಬಂಧ ದೂರ ಆಗುವುದಿಲ್ಲ. ಇಲ್ಲಿಯ ತನಕ ನಾನು ನಿನ್ನ ಜೊತೆ ಯಾವ ರೀತಿ ಇದ್ನೋ ಇನ್ನು ಮುಂದೇನೂ ಸಹ ಅದೇ ರೀತಿ ಇರ್ತೀನಿ. ನೀನು ಸಹ ನನ್ನೊಂದಿಗೆ ನಮ್ಮ ಫ್ಯಾಮಿಲಿಯ ಜೊತೆ ಮೊದಲಿನಂತೆ ಇರಬೇಕು. ನಮಗೆ ದೂರ ಆಗಬೇಕು ಅಂತ ಪ್ರಯತ್ನಿಸಬೇಡ ಎಂದರು. ಸರಿ ಡ್ಯಾಡ್, ನಿಮ್ಮ ಪ್ರೀತಿ ಸಿಗುವುದು ನನ್ನ ಅದೃಷ್ಟ. ಆ ಪ್ರೀತಿಯನ್ನು ನಾನ್ಯಾಕೆ ದೂರ ಮಾಡಿಕೊಳ್ಳುತ್ತೇನೆ ಎಂದನು ಕೃಷ್ಣ ಪ್ರಸಾದ್ರವರ ಕೈಗಳನ್ನು ಹಿಡಿದುಕೊಂಡು. ಆ ಮಾತುಗಳಿಗೆ ನಿಶ್ಚಿಂತೆಯಾಗಿ ಉಸಿರು ತೆಗೆದುಕೊಂಡರು ಕೃಷ್ಣ ಪ್ರಸಾದ್ರವರು.
ಅಣ್ಣ, ನಮ್ಮ ಮನೆಗೆ ನಿನಗೆ ಯಾವಾಗ ಬರಬೇಕು ಅಂತ ಅನ್ನಿಸಿದರೆ ಆಗ ಬರಬಹುದು. You are always welcome. ನಿನ್ನಿಂದ ನಮಗೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಹೋಪ್ you understand ಎಂದು ನಯವಾಗಿ ಹೇಳಿದನು ಸಿದ್ಧಾರ್ಥ್. ನಿಮಗೆ ತೊಂದರೆ ಇರುವುದಿಲ್ಲ ಅಂತ ನನಗೆ ಗೊತ್ತು ಸಿದ್ದು, ಆದರೆ ಚಿಕ್ಕಮ್ಮನಿಗೆ ಇರುತ್ತದೆ. ತಾಯಿಯನ್ನು ದೂರ ಮಾಡಿಕೊಂಡ ನಾನು ಈಗ ಆ ಮನೆಗೆ ಬಂದು ಮತ್ತೊಬ್ಬ ತಾಯಿಯ ಸಂತೋಷವನ್ನು ದೂರ ಮಾಡಲಾರೆನು ಅಂತ ಮನಸ್ಸಿನಲ್ಲಿ ಅಂದುಕೊಂಡು ದುಃಖದಿಂದ ನಿಟ್ಟುಸಿರು ಬಿಟ್ಟು ಸರಿ ಸಿದ್ದು ಎಂದನು ತಲೆಯಾಡಿಸುತ್ತಾ. ನಮ್ಮ ಮನೆಗೆ ಬರದೇ ಇದ್ದರೂ ಬೆಂಗಳೂರಿಗೆ ಹೋಗೋಣ ನಡಿ. ಇಲ್ಲಿದ್ದರೆ ದೊಡ್ಡಮ್ಮನ ನೆನಪುಗಳೊಂದಿಗೆ ನಿನ್ನಲ್ಲಿ ನೀನೇ ಕುಗ್ಗಿ ಹೋಗುತ್ತಾ ಆ ದುಃಖದಿಂದ ಹೊರಬರುವುದಿಲ್ಲ. ನಿನ್ನನ್ನು ನೋಡಿ ಅತ್ತೆಯೇ ಸಹ ಕುಗ್ಗಿ ಹೋಗುತ್ತಾರೆ. ಸಿದ್ಧಾರ್ಥ್ ಮಾತುಗಳಿಗೆ ಇಲ್ಲ ಸಿದ್ದು ಎಂದು ಏನೋ ಹೇಳಲು ಹೋದ ಮಹೇಶ್ ಮಾತುಗಳನ್ನು ಮಧ್ಯದಲ್ಲೇ ತಡೆಯುತ್ತಾ, ನೀನು ನಮ್ಮೊಂದಿಗೆ ಬರ್ತಾ ಇದ್ದೀಯಾ ಮಹಿ? ನಿನ್ನನ್ನು ಇಲ್ಲಿ ಬಿಟ್ಬಿಟ್ಟು ನಾವು ಅಲ್ಲಿ ಪ್ರಶಾಂತವಾಗಿ ಇರಲಾರೆವು. ನನ್ನ ಮಾತು ಇಲ್ಲ ಅನ್ಬೇಡ ಎಂದರು ಕೃಷ್ಣಪ್ರಸಾದ್ರವರು. ಕೆಲವು ಕ್ಷಣಗಳು ಯೋಚಿಸಿದ ಮಹೇಶ್ ಸರಿ ಡ್ಯಾಡ್ ಎಂದು ಹೇಳಿದ್ದರಿಂದ ಪ್ರಶಾಂತವಾಗಿ ಉಸಿರು ತೆಗೆದುಕೊಂಡರು ಸಿದ್ಧಾರ್ಥ್ ಕೃಷ್ಣಪ್ರಸಾದ್ರವರು. ಸ್ವಲ್ಪ ಸಮಯಕ್ಕೆ ರಮ್ಯಾ ಕೂಗಿದ್ದರಿಂದ ಮೂರು ಜನ ಒಳಗಡೆಗೆ ನಡೆದರು. ಊಟ ಸಹಿಸದಿದ್ದರೂ ಎಲ್ಲರ ಬಲವಂತದಿಂದ ಏನೋ ತಿಂದೆ ಅನ್ನಿಸಿದನು ಮಹೇಶ್. ಅಮ್ಮ ರಮ್ಯಾ, ಇನ್ನು ಸ್ವಲ್ಪ ಹೊತ್ತಲ್ಲಿ ಬೆಂಗಳೂರಿಗೆ ಹೊರಡೋಣ, ಲಗೇಜ್ ಪ್ಯಾಕ್ ಮಾಡಮ್ಮ ಕೃಷ್ಣ ಪ್ರಸಾದ್ರವರು ಹೇಳಿದ್ದರಿಂದ ಸರಿ ಮಾವ ಎಂದು ತಲೆಯಾಡಿಸಿ ರಮ್ಯಾ ತನ್ನ ರೂಮಿಗೆ ಹೋಗಿ ಲಗೇಜ್ ಪ್ಯಾಕ್ ಮಾಡುತ್ತಿದ್ದರೆ ಗೌರಿ ರೂಮಿನೊಳಕ್ಕೆ ಹೋದನು ಮಹೇಶ್. ಆಕೆ ಬಳಸಿದ ವಸ್ತುಗಳು, ಸೀರೆಗಳು ಎಲ್ಲ ನೋಡುತ್ತಿದ್ದರೆ ಅವನ ಹೃದಯ ಭಾರವಾಯಿತು. ಟೇಬಲ್ ಮೇಲೆ ಇದ್ದ ಗೌರಿ ಫೋಟೋ ಫ್ರೇಮ್ ಕೈಗೆ ತೆಗೆದುಕೊಂಡು ಆಕೆ ಮುಖವನ್ನು ಕೈಯಿಂದ ಪ್ರೀತಿಯಿಂದ ಸವರುತ್ತಿರುವ ಅವನ ಕಣ್ಣುಗಳಿಂದ ಕಣ್ಣೀರು ಆ ಫೋಟೋ ಫ್ರೇಮನ್ನು ಒದ್ದೆ ಮಾಡಿದವು. ಆ ಫೋಟೋವನ್ನು ಎದೆಗೆ ಹಪ್ಪಿಕೊಂಡು ಅಳುತ್ತಾ ಗೋಡೆಗೆ ಒರಗಿ ನೆಲದ ಮೇಲೆ ಕುಸಿದು ಕುಳಿತನು. ಮಮ್ಮಿ ಪ್ಲೀಸ್ ಕಮ್ ಬ್ಯಾಕ್, ನೀನು ಇಲ್ಲದೆ ನಾನು ಇರಲಾರೆನು ಎಂದು ಫೋಟೋವನ್ನು ಗಟ್ಟಿಯಾಗಿ ಹಪ್ಪಿಕೊಂಡು ರೋಧಿಸುತ್ತಿದ್ದಾನೆ. ಸ್ವಲ್ಪ ಸಮಯಕ್ಕೆ ರೂಮಿನೊಳಕ್ಕೆ ಬಂದ ಕೃಷ್ಣಪ್ರಸಾದ್ರವರು ಫೋಟೋ ಹಿಡಿದುಕೊಂಡು ಮುದಡಿ ಮಲಗಿಕೊಂಡು ಚಿಕ್ಕ ಮಗುವಿನ ಥರ ಅಳುತ್ತಿರುವ ಮಹೇಶ್ನನ್ನು ನೋಡಿ ಆತನ ಪ್ರಾಣ ಚುರುಕೆಂದಿತು. ಮಹಿ ಎಂದು ಹತ್ತಿರಕ್ಕೆ ಓಡಿ ಅವನನ್ನು ಹೆಬ್ಬಿಸಿ ಹಪ್ಪಿಕೊಂಡರು. ಮಮ್ಮಿ ಇಲ್ಲದ ಈ ಮನೆ ನರಕದ ಥರ ಅನ್ನಿಸುತ್ತಿದೆ ಡ್ಯಾಡ್ ಎನ್ನುತ್ತಾ ಮಹೇಶ್ ಮರಳಿ ಆತನನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಅಳುತ್ತಿದ್ದರೆ ಕೃಷ್ಣ ಪ್ರಸಾದ್ರವರ ಹೃದಯ ವಿಲವಿಲ ಅಂತ ಒದ್ದಾಡಿ ಹೋಯಿತು. ಅವನನ್ನು ಸಮಾಧಾನ ಮಾಡಿ ಲಗೇಜ್ ಬ್ಯಾಗ್ ತೆಗೆದುಕೊಂಡು ಗೌರಿ ನೆನಪುಗಳೊಂದಿಗೆ ಭಾರವಾದ ಹೃದಯದೊಂದಿಗೆ ಹೊರಗಡೆಗೆ ನಡೆದರು.
ಗೌರಿ ನೆನಪಿಗಾಗಿ ಆಕೆಯ ಫೋಟೋ ಫ್ರೇಮ್, ಆಲ್ಬಮ್ ಎಲ್ಲ ತನ್ನೊಂದಿಗೆ ತಂದನು ಮಹೇಶ್. ಕಣ್ಣೀರು ಸುರಿಸುತ್ತಾ ತಮ್ಮ ಕಡೆಗೆ ನೋಡುತ್ತಿದ್ದ ಮೇರಿಯನ್ನು ಆತ್ಮೀಯವಾಗಿ ಅಪ್ಪಿಕೊಂಡು, ಇಷ್ಟು ವರ್ಷ ಅಮ್ಮನನ್ನು ಕಣ್ಣಿಗೆ ರೆಪ್ಪೆಯಂತೆ ಹುಷಾರಾಗಿ ನೋಡಿಕೊಂಡಿದ್ದಕ್ಕೆ ನಾನು ನಿನಗೆ ತುಂಬ ಋಣಿಯಾಗಿರುತ್ತೇನೆ ಎಂದು ಆಕೆಗೆ ಕೊಡಬೇಕಾಗಿರುವುದಕ್ಕಿಂತ ಮತ್ತೊಂದು ಐದು ಲಕ್ಷ ಜಾಸ್ತಿ ಹಣವನ್ನು ಆಕೆಯ ಕೈಗೆ ಕೊಟ್ಟನು. ಕಣ್ಣೀರೊಂದಿಗೆ ಕೃತಜ್ಞತೆಯಿಂದ ನೋಡಿ ಮೇರಿ ಅಲ್ಲಿಂದ ಹೊರಟು ಹೋದರೆ, ತನ್ನ ತಾಯಿ ತುಂಬ ಇಷ್ಟದಿಂದ ನೋಡಿಕೊಳ್ಳುತ್ತಿದ್ದ ಗಾರ್ಡನ್ನನ್ನು ಹುಷಾರಾಗಿ ನೋಡಿಕೊಳ್ಳುವುದಕ್ಕೆ ತೋಟಮಾಲಿಗೆ ಹೇಳಿ ಹೃದಯದ ತುಂಬ ವೇದನೆಯನ್ನು ತುಂಬಿಕೊಂಡು ಎಲ್ಲರ ಜೊತೆ ಮನೆಯಿಂದ ಹೊರಗಡೆಗೆ ನಡೆದನು ಮಹೇಶ್. ರಾತ್ರಿ ಹನ್ನೊಂದು ಗಂಟೆಗೆ ಎಲ್ಲರೂ ಮಹೇಶ್ ಮನೆಗೆ ತಲುಪಿದರು. ಸ್ವಲ್ಪ ಹೊತ್ತು ಮಾತನಾಡಿ ಮಹೇಶ್ ರಮ್ಯಾಗೆ ಧೈರ್ಯ ಹೇಳಿ ಮನೆಗೆ ಹೊರಟರು ಸಿದ್ಧಾರ್ಥ್ ಕೃಷ್ಣ ಪ್ರಸಾದ್ರವರು. ಕೃಷ್ಣ ಪ್ರಸಾದ್ರವರು ಆಫೀಸ್ ವರ್ಕ್ ಮುಗಿದು ರಿಟರ್ನ್ ಆದೆ ಅಂತ ಮನೆಯಲ್ಲಿ ಹೇಳಿದ್ದರಿಂದ ಎಲ್ಲರೂ ತುಂಬ ಹ್ಯಾಪಿಯಾಗಿ ಫೀಲ್ ಆದರು. ಎಲ್ಲರ ಜೊತೆ ಮಾತನಾಡುತ್ತಾ ಸೋಫಾದಲ್ಲಿ ಕುಳಿತುಕೊಂಡಿರುವ ಸುಮಿತ್ರಾ ಕಡೆ ನೋಡಿದರು ಕೃಷ್ಣ ಪ್ರಸಾದ್ರವರು. ಆತ ನೋಡಿದ ತಕ್ಷಣ ಪಟ್ಟಂತ ತಲೆಯನ್ನು ಪಕ್ಕಕ್ಕೆ ತಿರುಗಿಸಿಕೊಂಡು ಎದ್ದು ಫಾಸ್ಟಾಗಿ ತನ್ನ ರೂಮಿನೊಳಕ್ಕೆ ಹೊರಟು ಹೋದಳು. ಸಣ್ಣಗೆ ನಿಟ್ಟುಸಿರು ಬಿಟ್ಟು ರಮೇಶ್ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ ರೂಮಿನೊಳಕ್ಕೆ ಬರುವಷ್ಟರಲ್ಲಿ ಬೆಡ್ ಮೇಲೆ ಮಲಗಿಕೊಂಡು ಶೂನ್ಯವನ್ನು ನೋಡುತ್ತಿದ್ದ ಸುಮಿತ್ರಾ ಆತನನ್ನು ನೋಡಿ ಮತ್ತೊಂದು ಕಡೆಗೆ ತಿರುಗಿ ಮಲಗಿಕೊಂಡಳು. ಆಕೆಯನ್ನು ಕದಲಿಸದೆ ಟವಲ್ ತೆಗೆದುಕೊಂಡು ಫ್ರೆಶ್ ಆಗುವುದಕ್ಕೆ ಹೋದರು ಕೃಷ್ಣ ಪ್ರಸಾದ್ರವರು. ಸ್ನಾನ ಮಾಡಿ ನೈಟ್ ಡ್ರೆಸ್ ಹಾಕಿಕೊಂಡ ಸಿದ್ಧಾರ್ಥ್ ಮಲಗಿಕೊಂಡಿರುವ ಮಗುವಿನ ಕೆನ್ನೆಗೆ ಮುತ್ತನ್ನು ಇಟ್ಟು ಪಕ್ಕದಲ್ಲಿ ಮಲಗಿಕೊಂಡನು. ಅಕ್ಕ ಭಾವನವರು ಬಂದ್ಬಿಟ್ಟಾರಿ ಎಂದು ಕೇಳಿದಳು ಸಾಕ್ಷಿ. ಹಾ ಸಾಕ್ಷಿ, ಬರುವುದಕ್ಕೆ ಇಷ್ಟವಿಲ್ಲದಿದ್ದರೆ ಬಲವಂತವಾಗಿ ಕರೆದುಕೊಂಡು ಬಂದೆವು. ತುಂಬ ದುಃಖದಲ್ಲಿದ್ದಾನೆ, ಯಾವಾಗ ಸೆಟ್ ಆಗ್ತಾನೋ ಏನೋ ದುಃಖದಿಂದ ಹೇಳಿದನು ಸಿದ್ಧಾರ್ಥ್. ನಮ್ಮ ಮನೆಗೆ ಕರೆದುಕೊಂಡು ಬಂದಿದ್ದರೆ ಚೆನ್ನಾಗಿರ್ತಿತ್ತು ಅಲ್ವಾ? ಎಲ್ಲರಿಗೂ ಗೊತ್ತಾದರೆ ಪ್ರಾಬ್ಲಮ್ ಆಗುತ್ತದೆ, ಆದರೆ ಎಲ್ಲರಲ್ಲಿ ಇದ್ದರೆ ಸ್ವಲ್ಪ ಮಟ್ಟಿಗೆ ಆದರೂ ದುಃಖವನ್ನು ಮರೆಯುತ್ತಿದ್ದರು ಅಲ್ವಾ ಎನ್ನುತ್ತಾ ಸಿದ್ಧಾರ್ಥ್ ತಲೆ ತಿರುಗಿಸಿ ನೋಡಿದ್ದರಿಂದ, ಸಾರಿ, ನನಗೆ ಅನ್ನಿಸಿದ್ದು ನಾನು ಹೇಳ್ದೆ ಎಂದಳು ನಿಧಾನವಾಗಿ. ಸಿದ್ಧಾರ್ಥ್ ಸಣ್ಣಗೆ ನಕ್ಕು ಆಕೆ ಕೈಯನ್ನು ಹಿಡಿದುಕೊಂಡು ಮುತ್ತನ್ನು ಇಟ್ಟು, ಸಾರಿ ಹೇಳುವುದಕ್ಕೆ ನೀನೇನು ತಪ್ಪಾಗಿ ಮಾತನಾಡಲಿಲ್ಲ ಸಾಕ್ಷಿ. ನಾನು ಯಾವ ರೀತಿ ಯೋಚಿಸಿದ್ನೋ ನೀನು ಅದೇ ರೀತಿ ಯೋಚಿಸಿ ನೀನು ನಾನು ಬೇರೆ ಅಲ್ಲ ಅಂತ ಮತ್ತೊಂದು ಬಾರಿ ಪ್ರೂವ್ ಮಾಡಿದೆ. ಅಣ್ಣನನ್ನು ನಮ್ಮನೆಗೆ ಕರೆದುಕೊಂಡು ಬರಬೇಕು ಅಂತ ನಾವು ಡಿಸೈಡ್ ಆದ್ವಿ. ಆದರೆ ಅಣ್ಣನ ಡಿಸಿಷನ್ ಬೇರೆ ಇದೆ, ಬರೋದಕ್ಕೆ ರೆಡಿಯಾಗಿ ಇಲ್ಲ. ಇನ್ಫ್ಯಾಕ್ಟ್ ತಾನು ಡ್ಯಾಡ್ಗೆ ಮಗ ಎನ್ನುವ ಸತ್ಯವನ್ನು ಯಾವ ಪರಿಸ್ಥಿತಿಗಳಲ್ಲೂ ಯಾರಿಗೂ ರಿವೀಲ್ ಮಾಡಬಾರದು ಅಂತ ನಮ್ಮಿಬ್ಬರ ಕೈಯಲ್ಲಿ ಬಲವಂತವಾಗಿ ಪ್ರಾಮಿಸ್ ಮಾಡಿಸಿಕೊಂಡನು.
ಸಿದ್ಧಾರ್ಥ್ ಮಾತುಗಳಿಗೆ ಶಾಕಿಂಗ್ ಆಗಿ ನೋಡಿದ ಸಾಕ್ಷಿ, ಭಾವನವರು ಆ ರೀತಿ ಯಾಕೆ ಮಾಡಿದ್ರು ರೀ? ಎಲ್ಲರೂ ಒಂದೇ ಹತ್ತಿರ ಇದ್ದರೆ ಅವರಿಗೆ ನಮ್ಮ ಫ್ಯಾಮಿಲಿಯವರ ಪ್ರೀತಿ, ನನ್ನವರು ಇದ್ದಾರೆ ಎನ್ನುವ ಧೈರ್ಯ ಸಿಗ್ತಿತ್ತು. ನಮಗೂ ಸಹ ಅವರ ಬಗ್ಗೆ ಯೋಚನೆ ಇರ್ತಾ ಇರಲಿಲ್ಲ ಅಲ್ವಾ ಎಂದಳು ಸಾಕ್ಷಿ. ನಿಜಾನೇ ಸಾಕ್ಷಿ, ನಾವು ಅಣ್ಣನ ಬಗ್ಗೆ ಯೋಚಿಸಿದರೆ ಅಣ್ಣ ನಮ್ಮ ಬಗ್ಗೆ ಯೋಚಿಸುತ್ತಿದ್ದಾನೆ. ನಮಗೆ ಫ್ಯಾಮಿಲಿಯಲ್ಲಿ ಸೊಸೈಟಿಯಲ್ಲಿ ಯಾವುದೇ ರೀತಿಯ ಪ್ರಾಬ್ಲಮ್ ಇರಬಾರದು ಅಂತ, ಬ್ಯಾಡ್ ನೇಮ್ ಬರಬಾರದು ಅಂತ ಅಣ್ಣನ ತಾಪತ್ರಯ. ಸತ್ಯ ಯಾರಿಗೂ ಹೇಳದಂತೆ ನಮ್ಮ ಬಾಯಿಗಳನ್ನು ಕಟ್ಟಾಕಿದ್ದಾನೆ ಎಂದನು ದೀರ್ಘವಾಗಿ ನಿಟ್ಟುಸಿರು ಬಿಡುತ್ತಾ. ನಿಮ್ಮ ಬಗ್ಗೆ ಆತ, ಆತನ ಬಗ್ಗೆ ನೀವು ಯೋಚಿಸುತ್ತಾ ಒಬ್ಬರಿಗೋಸ್ಕರ ಒಬ್ಬರು ಪಡುವ ತಾಪತ್ರಯ ನೋಡ್ತಿದ್ರೆ ತುಂಬ ಹ್ಯಾಪಿಯಾಗಿ ಇದೆ ರೀ. ಒಳ್ಳೆಯವರಿಗೆ ಯಾವಾಗಲೂ ಒಳ್ಳೆಯದೇ ನಡೆಯುತ್ತದೆ. ನೀವು ಮಾಡಬೇಕಾಗಿರುವುದು ನೀವು ಮಾಡ್ತಾ ಇದ್ದೀರಿ. ಇನ್ನು ಈ ಸಮಸ್ಯೆಗೆ ಪರಿಷ್ಕಾರ ಆ ದೇವರೇ ತೋರಿಸುತ್ತಾನೆ. ನೀವು ಜಾಸ್ತಿ ಯೋಚಿಸಿ ಮನಸ್ಸನ್ನು ಹಾಳು ಮಾಡಿಕೊಳ್ಳಬೇಡಿ ಎಂದಳು ಅವನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು. ಓಕೆ ಅನ್ನುವ ಥರ ತಲೆಯಾಡಿಸಿ ಕಣ್ಣುಗಳು ಮುಚ್ಚಿಕೊಂಡನು ಸಿದ್ಧಾರ್ಥ್. ಕಾಫಿ ಕುಡಿದು ನ್ಯೂಸ್ ಪೇಪರ್ ಓದುತ್ತಿದ್ದ ಸುಮಿತ್ರಾ ಸಿದ್ಧಾರ್ಥ್ ಜೊತೆ ಮಗುವನ್ನು ಎತ್ತುಕೊಂಡು ಹೋಗುತ್ತಿರುವ ಸಾಕ್ಷಿಯನ್ನು ಗಮನಿಸಿ, ಎಲ್ಲಿಗೆ ಹೋಗ್ತಾ ಇದ್ದೀರಾ ಎಂದು ಕೇಳಿದಳು ಸಂದೇಹದಿಂದ. ಆಕೆಯ ಮಾತುಗಳು ಕೇಳಿ ಹಾಲ್ನಲ್ಲಿ ಇದ್ದ ದೊಡ್ಡವರು ಸಿದ್ಧಾರ್ಥ್ರವರ ಕಡೆ ನೋಡುತ್ತಿದ್ದರೆ ಸಿದ್ಧಾರ್ಥ್ ನಿಂತು ಸುಮಿತ್ರಾ ಕಡೆ ನೋಡುತ್ತಾ, ನನ್ನ ಫ್ರೆಂಡ್ ಮಹೇಶ್ ತಾಯಿ ಸತ್ತೋಗಿದ್ದಾರೆ ಮಾಮ್, ನಿನ್ನೆ ಬೆಂಗಳೂರಿಗೆ ಬಂದಿದ್ದಾರೆ, ಅವರನ್ನು ಮಾತನಾಡಿಸಿಕೊಂಡು ಬರಲು ಹೋಗ್ತಾ ಇದ್ದೀವಿ ಎಂದು ಹೇಳಿದನು. ಸುಮಿತ್ರಾ ಮುಖ ತಕ್ಷಣ ಡಲ್ಲಾಗಿ ಬದಲಾಯಿತು. ಇನ್ನೇನು ಮಾತನಾಡಲಾಗದೆ ಸೈಲೆಂಟಾಗಿ ನೋಡುತ್ತಿದ್ದಾಳೆ. ಏನು ಸಿದ್ದು, ನಿನ್ನ ಫ್ರೆಂಡ್ ಮಹೇಶ್ ತಾಯಿ ಸತ್ತೋದ್ರಾ? ಯಾವಾಗ? ದುಃಖದಿಂದ ಕೇಳಿದಳು ಸುಧಾ. ಇವತ್ತಿಗೆ ಹನ್ನೆರಡು ದಿನ ಆಯಿತು ಚಿಕ್ಕಮ್ಮ ಎಂದು ಹೇಳಿ ಸಾಕ್ಷಿ ಜೊತೆ ಹೊರಗಡೆಗೆ ಹೋಗುತ್ತಿರುವ ಅವರ ಕಡೆಗೆ ದುಃಖದಿಂದ ನೋಡಿದ ಸುಮಿತ್ರಾ ಅವರು ಹೊರಟು ಹೋದ ನಂತರ ತಲೆ ತಿರುಗಿಸಿ ಕೃಷ್ಣ ಪ್ರಸಾದ್ರವರ ಕಡೆ ನೋಡಿದಳು. ಆಕೆಯ ನೋಟದಿಂದ ತಪ್ಪಿಸಿಕೊಂಡು ಫೋನಿನಲ್ಲಿ ತಲೆ ತೂರಿಸಿದರು ಕೃಷ್ಣ ಪ್ರಸಾದ್ರವರು. ಮಹೇಶ್ ಮನೆಯ ಮುಂದೆ ಕಾರನ್ನು ನಿಲ್ಲಿಸಿದನು ಸಿದ್ಧಾರ್ಥ್. ಸಾಕ್ಷಿ ಕೈಯಲ್ಲಿದ್ದ ಮಗುವನ್ನು ಎತ್ತುಕೊಂಡು ಸಿದ್ಧಾರ್ಥ್ ಮುಂದೆ ನಡೆಯುತ್ತಿದ್ದರೆ ಅವನನ್ನು ಫಾಲೋ ಆದಳು ಸಾಕ್ಷಿ. ಕಾಲಿಂಗ್ ಬೆಲ್ ಸದ್ದಾಗಿದ್ದರಿಂದ ಬಾಗಿಲು ತೆಗೆದಳು ರಮ್ಯಾ. ಆಕೆಯನ್ನು ನೋಡಿದ ತಕ್ಷಣ ದುಃಖ ಹುಮ್ಮಳಿಸಿ ಬಂದಿತ್ತು ಸಾಕ್ಷಿಗೆ. ಆಕೆಯನ್ನು ಅಪ್ಪಿಕೊಂಡು ಅಳುತ್ತಿದ್ದರೆ ಮರಳಿ ಸಾಕ್ಷಿಯನ್ನು ಅಪ್ಪಿಕೊಂಡು ಎಮೋಷನಲ್ ಆದಳು ರಮ್ಯಾ. ರೂಮಿನಿಂದ ಹೊರಗಡೆಗೆ ಬಂದ ಮಹೇಶ್ ಗೌರಿಯನ್ನು ನೆನೆಸಿಕೊಂಡು ಮೌನವಾಗಿ ರೋಧಿಸುತ್ತಿದ್ದರೆ ಆತನ ಭುಜದ ಸುತ್ತಲೂ ಕೈಗಳನ್ನು ಹಾಕಿ ಹತ್ತಿರಕ್ಕೆ ತೆಗೆದುಕೊಂಡನು ಸಿದ್ಧಾರ್ಥ್.
ಸ್ವಲ್ಪ ಹೊತ್ತು ಭಾವುಕ ವಾತಾವರಣ ನೆಲೆಸಿತು. ಸ್ವಲ್ಪ ಸಮಯಕ್ಕೆ ಮಗು ಅಳುವುದಕ್ಕೆ ಪ್ರಾರಂಭಿಸಿದರೆ ಇವರು ಅಳುವುದು ಸ್ಟಾಪ್ ಮಾಡಿದರು. ಮಹೇಶ್ ಮಗುವನ್ನು ತೆಗೆದುಕೊಂಡು ಸುಮ್ಮನಿರು ಪುಟ್ಟ ಎಂದು ಕೈಗಳಲ್ಲಿ ಹಿಡಿದುಕೊಂಡು ಅಲ್ಲಾಡಿಸುತ್ತಿದ್ದರೆ ಕಿಲಕಿಲ ಎಂದು ನಕ್ಕಿತು ಮಗು. ಅವನ ನಗು ನೋಡಿ ಆಟೋಮೆಟಿಕ್ ಆಗಿ ಮಹೇಶ್ ತುಟಿಗಳು ಅರಳಿದವು. ಮಗುವನ್ನು ಎದೆಗೆ ಹಪ್ಪಿಕೊಂಡು ಗಟ್ಟಿಯಾಗಿ ಕಣ್ಣುಗಳು ಮುಚ್ಚಿಕೊಂಡನು. ಕೆಲವು ಕ್ಷಣಗಳ ನಂತರ ಕಣ್ಣುಗಳು ತೆರೆದು ಹಣೆಯ ಮೇಲೆ ಮುತ್ತನ್ನು ಇಟ್ಟು ಮಗು ಜೊತೆ ಸೋಫಾದಲ್ಲಿ ಕುಳಿತುಕೊಂಡನು ಮಹೇಶ್. ಸ್ವಲ್ಪ ಹೊತ್ತು ಸಮಯ ಕಳೆದು ಎಲ್ಲರೂ ಒಟ್ಟಾಗಿ ಟಿಫನ್ ಮಾಡಿ ಮನೆಗೆ ಸ್ಟಾರ್ಟ್ ಆದರು ಸಿದ್ಧಾರ್ಥ್ರವರು. ಆಯತ್ತೆ ಕಿಚನ್ನಲ್ಲಿ ಇದ್ದ ಸುಧಾಳನ್ನು ಮಾತನಾಡಿಸಿ ನಿತ್ಯ ರಿತ್ವಿಕ್ ಮಧ್ಯೆ ಸೋಫಾದಲ್ಲಿ ಸೆಟಲ್ ಆದನು ಆಕಾಶ್. ಆಯ್ ಆಕಾಶ್, ಟಿಫನ್ ಕೊಡ್ಲಾ? ಕೈಗಳನ್ನು ಸೀರೆಯ ಸೆರಗಿಗೆ ಒರೆಸಿಕೊಳ್ಳುತ್ತಾ ಹತ್ತಿರಕ್ಕೆ ಬಂದಳು ಸುಧಾ. ಟಿಫನ್ ತಿನ್ಕೊಂಡು ಬಂದೆ ಅತ್ತೆ. ಇಷ್ಟಕ್ಕೂ ನನ್ನ ಪುಟ್ಟ ಅಳಿಯ ಎಲ್ಲಿ ಎಂದು ಸುತ್ತಲೂ ನೋಡುತ್ತಿದ್ದರೆ ರೂಮಲ್ಲೇ ಇರಬಹುದು ಎಂದಳು ನಿತ್ಯ. ಸಿದ್ಧಾರ್ಥ್ರವರು ಹೊರಗಡೆಗೆ ಹೋದ ವಿಷಯ ಗೊತ್ತಿಲ್ಲದೆ. ರೂಮ್ನಲ್ಲಿ ಇಲ್ಲ, ಹೊರಗಡೆಗೆ ಹೋಗಿದ್ದಾರೆ. ಸಿದ್ಧಾರ್ಥ್ ಫ್ರೆಂಡ್ ಮಹೇಶ್ ಇದ್ದಾನೆ ಅಲ್ವಾ? ಆತನ ತಾಯಿ ಕೆಲವು ದಿನಗಳ ಹಿಂದೆ ಸತ್ತೋದ್ರಂತೆ. ಅವರು ಬೆಂಗಳೂರಿಗೆ ಬಂದಿದ್ದಾರೆ ಅಂತ ಗೊತ್ತಾಗಿ ಅವರನ್ನು ಭೇಟಿಯಾಗುವುದಕ್ಕೆ ಹೋಗಿದ್ದಾರೆ. ಸುಧಾ ಮಾತುಗಳಿಗೆ ಶಾಕಿಂಗ್ ಆಗಿ ಒಬ್ಬರ ಮುಖಗಳು ಒಬ್ಬರು ನೋಡಿಕೊಂಡರು ಆಕಾಶ್ ಅವರು. ಮಹೇಶ್ ತಾಯಿ ಸತ್ತೋದ್ರಾ? ಹೋ ಮೈ ಗಾಡ್, ಯಾವಾಗ? ಮತ್ತೆ ನನಗೆ ಗೊತ್ತಾಗಲೇ ಇಲ್ಲ. ದರ್ಶನ್ ಕಲ್ಯಾಣ್ರವರು ಸಹ ಯಾರೂ ಹೇಳಿಲ್ವೇ ಎಂದು ದುಃಖದಿಂದ ತಲೆ ಹಿಡಿದುಕೊಂಡ ಆಕಾಶ್, ಸರಿಯತ್ತೆ, ನಾನು ಹೋಗ್ಬರ್ತೀನಿ ಎಂದು ಸೋಫಾದ ಮೇಲಿಂದ ಎದ್ದರೆ ನಾವು ಬರ್ತೀವಿ ಎನ್ನುತ್ತಾ ಅವನೊಂದಿಗೆ ನಡೆದರು ನಿತ್ಯ ರಿತ್ವಿಕ್. ಸಿದ್ಧಾರ್ಥ್ರವರು ತಮ್ಮ ಮನೆಗೆ ರೀಚ್ ಆದ ಸ್ವಲ್ಪ ಸಮಯಕ್ಕೆ ಆಕಾಶ್ ರವರು ಮಹೇಶ್ ಮನೆಗೆ ತಲುಪಿದರು. ಸೋಫಾದಲ್ಲಿ ಕುಳಿತುಕೊಂಡಿದ್ದ ಮಹೇಶ್ ಒಳಗಡೆಗೆ ಬರುತ್ತಿರುವ ಆಕಾಶ್ ಅವರನ್ನು ನೋಡಿ ಎದ್ದು ನಿಂತುಕೊಂಡನು. ಕಣ್ಣೀರೊಂದಿಗೆ ಮಹೇಶ್ ಎನ್ನುತ್ತಾ ಆತನನ್ನು ಅಪ್ಪಿಕೊಂಡನು ಆಕಾಶ್. ಮರಳಿ ಅಪ್ಪಿಕೊಂಡು ಎಮೋಷನಲ್ ಆದ ಮಹೇಶ್ ಆತನನ್ನು ಬಿಟ್ಟು ಕಣ್ಣೀರೊಂದಿಗೆ ದುಃಖದಿಂದ ನೋಡುತ್ತಿರುವ ನಿತ್ಯ ರಿತ್ವಿಕ್ನನ್ನು ಹತ್ತಿರಕ್ಕೆ ತೆಗೆದುಕೊಂಡು ಕಣ್ಣೀರು ಇಟ್ಟುಕೊಂಡನು. ಅವರಿಗೆ ಅಣ್ಣ ಅಂತ ಹೇಳಿಕೊಳ್ಳಲಾಗದ ತನ್ನ ಪರಿಸ್ಥಿತಿಗೆ ಬೇಸರವಾದರೂ, ತಮ್ಮ ಮಧ್ಯೆ ಇರುವ ಸಂಬಂಧ ಗೊತ್ತಿಲ್ಲದಿದ್ದರೂ ತನಗೋಸ್ಕರ ಇಲ್ಲಿಯ ತನಕ ಬಂದಿದ್ದಕ್ಕೆ ಆತನ ಮನಸ್ಸಿಗೆ ಹ್ಯಾಪಿಯಾಗಿ ಅನ್ನಿಸಿತು. ದುಃಖ ಸಂತೋಷ ಎರಡೂ ಮಿಕ್ಸಾದ ಫೀಲಿಂಗ್ನಿಂದ ಎಮೋಷನಲ್ ನಗು ಹರಳಿತು ಅವನ ತುಟಿಗಳ ಮೇಲೆ. ಅವನ ಮನಸ್ಸು ಅರ್ಥವಾದ ರಮ್ಯಾಗೆ ದುಃಖ ನಿಲ್ಲಲಿಲ್ಲ. ಮಹೇಶ್ ಅವರನ್ನು ಬಿಟ್ಟು ಕಣ್ಣೀರು ಒರೆಸಿಕೊಂಡು ಕುಳಿತುಕೊಳ್ಳುವಂತೆ ಅವರಿಗೆ ಸೋಫಾ ತೋರಿಸಿ ತಾನೂ ಎದುರಿಗೆ ಕುಳಿತುಕೊಂಡನು.
ಯಾವಾಗ ನಡೆಯಿತು? ಆಕಾಶ್ ಮಾತುಗಳಿಗೆ ಇವತ್ತಿಗೆ ಹನ್ನೆರಡು ದಿನ ಆಕಾಶ್ ಎಂದು ಹೇಳಿದನು ಮಹೇಶ್. ಮತ್ತೆ ನನಗ್ಯಾಕೆ ಹೇಳಲಿಲ್ಲ ಮಹೇಶ್? ದರ್ಶನ್ ರವರಿಗೆ ಸಹ ಗೊತ್ತಿಲ್ಲವಂತೆ ಎಂದು ದುಃಖದಿಂದ ಕೇಳಿದನು. ಆ ಪ್ರಶ್ನೆಗೆ ಮಹೇಶ್ ಹತ್ತಿರ ಉತ್ತರವಿಲ್ಲದೆ ಮೌನವಾಗಿ ಇದ್ದು ಬಿಟ್ಟರೆ ರಮ್ಯಾ ಆತನನ್ನು ದುಃಖದಿಂದ ನೋಡಿ, ಅತ್ತೆ ಸಡನ್ನಾಗಿ ಸತ್ತೋಗಿದ್ದು ಅವರನ್ನು ತುಂಬ ಕುಗ್ಗಿಸಿಬಿಡ್ತು ಅಣ್ಣ, ಆ ನೋವಿನಲ್ಲಿ ಯಾರಿಗೂ ಹೇಳಲಾರದೆ ಹೋದರು ಎಂದಳು ನಿಧಾನವಾಗಿ. ಆಕಾಶ್ ಮೌನವಾಗಿ ಇದ್ದು ಬಿಟ್ಟನು. ಸ್ವಲ್ಪ ಹೊತ್ತು ಮಾತನಾಡಿ ರಮ್ಯಾ ಕೊಟ್ಟ ಟೀ ಕುಡಿದು ಅವರಿಬ್ಬರಿಗೂ ಧೈರ್ಯ ಹೇಳಿ ಮನೆಗೆ ಹೊರಟು ಹೋದರು ಆಕಾಶ್ ರವರು. ಆಕಾಶ್ ಮೂಲಕ ದರ್ಶನ್ ಕಲ್ಯಾಣ್, ಸಿದ್ಧಾರ್ಥ್ ಮೂಲಕ ಸುದೀಪ್, ಸುದೀಪ್ ಮೂಲಕ ಕಿರಣ್, ದಿವ್ಯಾ, ವಿಜಯ್ರವರು ಗೌರಿ ಸತ್ತೋಗಿರುವ ವಿಷಯ ತಿಳಿದುಕೊಂಡು ಮಹೇಶ್ ಮನೆಗೆ ಬಂದು ಪರಾಮರ್ಶಿಸಿ ಹೋದರು. ಪ್ರತಿದಿನ ಗೌರಿ ನೆನಪುಗಳೊಂದಿಗೆ ಭಾರವಾಗಿ ಕಳೆಯುತ್ತಿದೆ ಮಹೇಶ್ಗೆ. ಮತ್ತೊಂದು ಕಡೆ ಸುಮಿತ್ರಾ ಕೃಷ್ಣ ಪ್ರಸಾದ್ರವರ ಜೊತೆ ಉತ್ತರ ದಕ್ಷಿಣ ಥರ ಇರುತ್ತಿದ್ದಾಳೆ. ಕೃಷ್ಣ ಪ್ರಸಾದ್ರವರು ಸಹ ಆಕೆಯ ದುಃಖವನ್ನು ಅರ್ಥ ಮಾಡಿಕೊಂಡು ಮೌನವಾಗಿಯೇ ಇರ್ತಿದ್ದಾರೆ. ಸಿದ್ಧಾರ್ಥ್ ಕೃಷ್ಣ ಪ್ರಸಾದ್ರವರು ಪ್ರತಿದಿನ ಯಾವುದೋ ಒಂದು ಸಮಯದಲ್ಲಿ ಮಹೇಶ್ ಹತ್ತಿರಕ್ಕೆ ಹೋಗಿ ಆತನ ಜೊತೆ ಸ್ವಲ್ಪ ಹೊತ್ತು ಸಮಯ ಕಳೆಯುತ್ತಾ ಆತನ ಮೈಂಡನ್ನು ಗೌರಿ ನೆನಪುಗಳಿಂದ ಹೊರತರುವುದಕ್ಕೆ ಪ್ರಯತ್ನಿಸುತ್ತಿದ್ದಾರೆ. ಐದು ದಿನಗಳ ನಂತರ ವರ್ಕ್ ಮೇಲೆ ದೃಷ್ಟಿ ಇಟ್ಟರೆ ಆದರೂ ಮಹೇಶ್ ದುಃಖವನ್ನು ಮರೆಯುತ್ತಾನೆ ಅಂತ ಆತನನ್ನು ಬಲವಂತವಾಗಿ ಆಫೀಸ್ಗೆ ಕರೆದುಕೊಂಡು ಹೋದಳು ರಮ್ಯಾ. ಮೊದಲ ದಿನ ಎಂಪ್ಲಾಯೀಸ್ ಪರಾಮರ್ಶೆಗಳೊಂದಿಗೆ ಭಾರವಾಗಿ ಕಳೆದರೂ ಮರುದಿನದಿಂದ ನಿಧಾನವಾಗಿ ಕೆಲಸದ ಮೇಲೆ ಗಮನ ಹರಿಸಲು ಪ್ರಾರಂಭಿಸಿದನು ಮಹೇಶ್. ರಮ್ಯಾ ಯಾವಾಗಲೂ ಅವನ ಬೆನ್ನಿಂದೆ ಇದ್ದು ಅವನು ಡೌನ್ ಆಗದಂತೆ ತನ್ನ ಪ್ರಯತ್ನ ತಾನು ಮಾಡುತ್ತಿದ್ದಾಳೆ. ಇನ್ನು ಮತ್ತೊಂದು ಕಡೆ ಆಷಾಢ ಪ್ರಾರಂಭವಾಗಿ ಮೂರು ವಾರಗಳು ಕಳೆದಿವೆ. ಮತ್ತೊಂದು ವಾರ ಯಾವಾಗ ಕಳೆಯುತ್ತದೋ, ಯಾವಾಗ ಯಾವಾಗ ವಿಜಯ್ ಹತ್ತಿರಕ್ಕೆ ಹೋಗ್ತೀನೋ ಅಂತ ಕಾತುರದಿಂದ ವಿರಹ ವೇದನೆಯಿಂದ ಎದುರು ನೋಡುತ್ತಿದ್ದಾಳೆ ಕೃತಿಕಾ. ಕೃತಿಕಾ ಜೊತೆಯಲ್ಲಿ ಇಲ್ಲದೇ ಇದ್ದಿದ್ದರಿಂದ ಸ್ವಲ್ಪ ಮಟ್ಟಿಗೆ ಲೋನ್ಲಿಯಾಗಿ ಫೀಲ್ ಆಗುತ್ತಿದ್ದ ವಿಜಯ್ಗೆ ಕಿರಣ್ ತನ್ನ ವೀಕೆಂಡ್ಸ್ ಫುಲ್ ವಿಜಯ್ ಜೊತೆನೇ ಕಳೆಯುತ್ತಿದ್ದ್ದರಿಂದ ಸ್ವಲ್ಪ ರಿಲೀಫ್ ಆಗಿ ಇದೆ. ರಾತ್ರಿ ಹನ್ನೊಂದುವರೆ ಆಗ ತಾನೇ ನಿದ್ದೆಗೆ ಜಾರಿಕೊಳ್ಳುತ್ತಿದ್ದ ವಿಜಯ್ ಫೋನ್ ರಿಂಗ್ ಆಗಿದ್ದರಿಂದ ಮತ್ತಾಗಿ ಕಣ್ಣುಗಳು ತೆರೆದು ಫೋನ್ ತೆಗೆದು ನೋಡಿದನು. ಈ ಕೋತಿಗೆ ಸಮಯ ಸಂದರ್ಭ ಏನೂ ಇಲ್ಲ ಅಂತ ಅಂದುಕೊಳ್ಳುತ್ತಾ ಕಾಲ್ ಪಿಕ್ ಮಾಡಿ, ಏ ಕೋತಿ, ಈಗ ಟೈಮ್ ಎಷ್ಟು? ಒಳ್ಳೆ ನಿದ್ದೆ ಡಿಸ್ಟರ್ಬ್ ಮಾಡಿದೆ ಎನ್ನುತ್ತಿದ್ದರೆ ಕೃತಿಕಾ ಮುಖ ಚಿಕ್ಕದಾಯಿತು. ನಾನಿಲ್ಲಿ ನಿದ್ದೆ ಹಿಡಿಯದೆ ಹುಚ್ಚಿಯಾಗುತ್ತಿದ್ದರೆ ನೀವು ನನಗೆ ಕಾಲ್ ಸಹ ಮಾಡದೆ ಆಯಾಗಿ ನಿದ್ದೆ ಮಾಡುತ್ತಿದ್ದೀರಾ ಎಂದಳು ಕೃತಿಕಾ ಕೋಪದಿಂದ.
ಇದು ಇನ್ನೂ ಚೆನ್ನಾಗಿದೆ. ನಿನಗೆ ನಿದ್ದೆ ಹಿಡಿಯದಿದ್ದರೆ ನಾನು ಸಹ ನಿದ್ದೆ ಮಾಡದೆ ಬೆಳಕಾಗೋ ತನಕ ಜಾಗರಣೆ ಮಾಡಬೇಕಾ? ಇಲ್ಲದಿದ್ದರೆ ನಿನ್ನ ಹತ್ತಿರಕ್ಕೆ ಬಂದು ಜೋಲಾಲಿ ಹಾಡುತ್ತಾ ನಿದ್ದೆ ಮಾಡಿಸಬೇಕಾ? ಜೋಲಾಲಿ ಹಾಡುತ್ತಾ ನಿದ್ದೆ ಮಾಡಿಸುವುದಾ? ನನ್ನ ಮುಖಕ್ಕೆ ಅಷ್ಟೊಂದು ಅದೃಷ್ಟನಾ ಅಂತ ಗೊಣಗಿಕೊಂಡು, ನಿದ್ದೆ ಮಾಡದೆ ಜಾಗರಣೆ ಮಾಡು ಅಂತ ನಿಮಗೆ ಯಾರೂ ಹೇಳಲಿಲ್ಲ. ಮಲಗುವ ಮುಂಚೆ ನನಗೆ ಫೋನ್ ಆದರೂ ಮಾಡಬಹುದಲ್ವಾ? ನಿಮ್ಮ ಜೊತೆ ಮಾತನಾಡದೆ ನನಗೆ ನಿದ್ದೆ ಹೇಗೆ ಹಿಡಿಯುತ್ತದೆ? ಒಂದು ಗಂಟೆಯಿಂದ ಫೋನ್ ಕೈಯಲ್ಲಿ ಹಿಡಿದುಕೊಂಡು ಕಾಯ್ತಾ ಇದ್ದೀನಿ, ಯಾವಾಗ ಫೋನ್ ಮಾಡ್ತೀರಾ ಅಂತ. ವಿಜಯ್ ಸಣ್ಣಗೆ ನಕ್ಕು, ಮೂವಿ ನೋಡುತ್ತಾ ನಿದ್ದೆ ಬಂದ್ಬಿಡ್ತು. ಆದರೂ ನನ್ನ ಫೋನ್ಗೋಸ್ಕರ ಕಾಯುವ ಬದಲು ನೀನೇ ಫೋನ್ ಮಾಡಬಹುದಲ್ವಾ? ನಾನು ಮಾಡುವುದು ಬೇರೆ, ನೀವು ಮಾಡುವುದು ಬೇರೆ. ಇಲ್ಲಿಗೆ ಬಂದಾಗ್ಲಿಂದ ಡೈಲಿ ನಾನೇ ಅಲ್ವಾ ಮಾಡೋದು? ನೀವು ಒಂದು ಬಾರಿ ಮಾಡಿದರೆ ಅಷ್ಟೆ. ನೀವು ಮಾಡಿದರೆ ಆ ಹ್ಯಾಪಿನೆಸ್ಸೇ ಬೇರೆ. ಅದು ಒಬ್ಬ ಹೆಂಡತಿ ಗಂಡನಿಂದ ಮಿನಿಮಮ್ ಎಕ್ಸ್ಪೆಕ್ಟೇಷನ್. ನಿಮಗೆ ಅರ್ಥ ಆಗುವುದಿಲ್ಲ ಬಿಡಿ ಎಂದಳು ಮುನಿಸಿಕೊಂಡಂತೆ. ಹಾಗಾದರೆ ಈಗ ಫೋನ್ ಇಟ್ಬಿಡು, ನಾನು ಮಾಡ್ತೀನಿ. ಆ ಮಾತುಗಳಿಗೆ ನಗ್ಬೇಕೋ ಅಳ್ಬೇಕೋ ಅರ್ಥವಾಗಲಿಲ್ಲ ಕೃತಿಕಾಗೆ. ಹಲ್ಲುಗಳು ಕಡಿಯುತ್ತಾ ಬಿಗಿಯಾಗಿ ಮುಷ್ಟಿ ಹಿಡಿದು ಫ್ರಸ್ಟ್ರೇಷನ್ ಕಂಟ್ರೋಲ್ ಮಾಡಿಕೊಂಡು, ನಾನು ಕೇಳಿಕೊಂಡರೆ ಈಗ ಮಾಡುವುದು ಅಲ್ಲ, ನಿಮ್ಮಷ್ಟಕ್ಕೆ ನೀವು ಮಾಡಬೇಕು. ನಾನು ಇಲ್ಲದೇ ಇರುವುದು ನಿಮಗೆ ಪ್ರಶಾಂತವಾಗಿ ಇದೆ ಅಲ್ವಾ? ನಾನು ನಿಮಗೆ ನೆನಪೇ ಬರ್ತಿಲ್ಲ ಅಲ್ವಾ ಎಂದಳು ಆತಂಕದಿಂದ. ನೀನು ನೆನಪು ಬರದೆ ಹೇಗೆ ಇರ್ತೀಯ ಕೋತಿ? ಗೊತ್ತಾಗ್ತಿದೆ ಬಿಡಿ. ಏನು ಗೊತ್ತಾಗ್ತಿದೆ ನಿನಗೆ? ಏನೋ ಒಂದು ಎಂದು ಕೆಲವು ಕ್ಷಣಗಳು ಸುಮ್ಮನಿದ್ದ ಕೃತಿಕಾ ಮಿಸ್ you ಎಂದಳು ದುಃಖದಿಂದ. ಕೆಲವು ಕ್ಷಣಗಳು ಮೌನವಾಗಿ ಇದ್ದು ಬಿಟ್ಟ ವಿಜಯ್, ಇನ್ನು ಹತ್ತು ದಿನಾನೇ ಅಲ್ವಾ, ಹೀಗೆ ಕಳೆದು ಹೋಗುತ್ತದೆ ಎಂದನು. ಹತ್ತು ದಿನಾನೇ ಅಲ್ಲ, ಹತ್ತು ದಿನಗಳು. ಸರಿ ಬಿಡಿ, ನಿದ್ದೆ ಬರ್ತಿದೆ ಅಂತ ಹೇಳಿದ್ರಿ ಅಲ್ವಾ, ಮಲಗಿಕೊಳ್ಳಿ, ಗುಡ್ ನೈಟ್. ಓಯ್ ಕೋತಿ, ನನ್ನ ನಿದ್ದೆ ಯಾವಾಗಲೂ ಹಾರೋಯ್ತು. ನಿನಗೆ ನಿದ್ದೆ ಹಿಡಿಯುತ್ತಿಲ್ಲ ಅಂತ ಹೇಳ್ದೆ ಅಲ್ವಾ? ನಿದ್ದೆ ಬರುವ ತನಕ ಮಾತನಾಡು, ನಾನು ಕೇಳ್ತೀನಿ. ವಿಜಯ್ ಕೃತಿಕಾ ಏನು ಮಾತನಾಡಿಕೊಳ್ಳುತ್ತಾರೆ? ವಿಜಯ್ ಕೃತಿಕಾಳನ್ನು ಹೆಂಡತಿಯಾಗಿ ಅಂಗೀಕರಿಸುತ್ತಾನಾ? ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.